Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು, ವಿಡಿಯೋ ಹಾಕೋಕ್ಕಾಗಲಿಲ್ಲ ನನಗೆ. ಊರಿಗೆ ಹೋಗ್ಬೇಕು ಇರೋದ್ರಿಂದ ನನಗೆ ವಿಡಿಯೋ ಎಡಿಟ್ ಮಾಡಿ ಹಾಕೋಕ್ಕಾಗಲಿಲ್ಲ ಫ್ರೆಂಡ್ಸ್. ಅದರಿಂದ ಇವತ್ತು ಹಾಕ್ತಾಯಿದ್ದೀನಿ. ಹಳೆ ವಿಡಿಯೋಗಳೇ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಯಾವ ರೀತಿ ಇತ್ತು, ಇದೆಲ್ಲ ಆದಮೇಲೆ ನಾನು ಯಾವಾಗ ಊರಿಗೆ ಹೋಗಿದ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಇನ್ನೇನು ಗುಡ್ ಫ್ರೈಡೆ ಹಬ್ಬ ಬರೋದ್ರಿಂದ ನಾವು ಶಿಲ್ಬೆ ಹಾದಿನ ಪ್ರತಿ ಶುಕ್ರವಾರ ಅಟೆಂಡ್ ಮಾಡಬೇಕು. ಅದಕ್ಕೆ ಮಕ್ಕಳಿಗೆ ಲೀವ್ ಇರೋದ್ರಿಂದ ಅವ್ರನ್ನೂ ಕೂಡ ಕರ್ಕೊಂಡೋಗಿದ್ದೆ.
मोगाळी माये, तुगे स्फूर्तमान तुज्या हुस्क्याक दवर उजवणेची दीस घाल आनी दिसपट्टे आमच्या मरणाक बरी तयारी करून आमकां शिकय.
ಚರ್ಚ್ ಮುಗಿಸ್ಕೊಂಡು ನಮ್ಮ ತಂಗಿ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಇದ್ದು ಮಾತಾಡಿ ಆಮೇಲೆ ಮನೆಗೆ ಬಂದು, ಮನೆಗೆ ಬಂದಮೇಲೆ ನಾನು ಅಡುಗೆ ಕೆಲಸ ಮಾಡೋಕ್ಕೆ ಶುರು ಮಾಡಿಕೊಂಡೆ. ನಮ್ಮ ಆರ್ಯ ಈಗ ಲೀವ್ ಇರೋದ್ರಿಂದ ಮಕ್ಕಳು ಈ ಥರ ಟಿವಿ ನೋಡಿಕೊಂಡೇ ಇರಬಾರ್ದು ಅಂತ ಈ ಥರ ಬಿಲ್ಡಿಂಗ್ ಬಾಕ್ಸ್ ಆಡೋದಕ್ಕೆ ಕೊಟ್ಟಿದ್ದೀನಿ, ಅದನ್ನು ಆಡ್ತಾ ಇದ್ದ. ನಾವು ಊಟ ಎಲ್ಲ ಮುಗಿಸ್ದ ಮೇಲೆ ಮಧ್ಯಾಹ್ನ ಈ ಸಮ್ಮರ್ಗೆಲ್ಲ ಹಾಕೋತೀವಲ್ಲ ಟೀ ಶರ್ಟು ಹಾಫ್ ಸ್ಲೀವ್ಸ್ದು, ಅದನ್ನು ಹೊಲಿಯೋದ ಅಂತ ಹೊಲಿತಾ ಇದ್ದೀನಿ. ಎರಡು ಎರಡು ಪೀಸ್ ಇರಲಿಲ್ಲ, ಬ್ಯಾಕು ಫ್ರಂಟ್ಗೆ ಇರಲಿಲ್ಲ ಬಟ್ಟೆ. ಅದರಿಂದ ಏನು ಮಾಡಿದೆ, ಬ್ಯಾಕಿಗೆ ಒಂಥರ ಬಟ್ಟೆ, ಫ್ರಂಟ್ಗೆ ಒಂಥರ ಬಟ್ಟೆ, ಮನೆಗೆ ಹಾಕೊಳ್ಳೋದು ತಾನೇ, ಆಚೆ ಏನು ಹಾಕೊಳ್ಳಲ್ವಲ್ಲ ಅಂದ್ಬಿಟ್ಟು ಇದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದನ್ನು ಕೂಡ ಒಂದು ಹೊಲ್ದು ಇಟ್ಟಿದ್ದೀನಲ್ಲ, ಅದನ್ನೇ ಅದಕ್ಕೆ ಅಳತೆ ಹಾಕಿ ತಗೊಂಡಿದ್ದೀನಿ. ಯಾವಾಗಲೂ ಅಷ್ಟೇ, ಒಂದು ಬಟ್ಟೆ ಮೇಲೆ ಇಟ್ಟ ಮೇಲೆ ಒಂದೊಂದು ಇಂಚು ಎಕ್ಸ್ಟ್ರಾ ತಗೊಂಡು ಸ್ಟಿಚ್ ಮಾಡೋಕ್ಕೆ ಬೇಕು ಅಂತ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಸಮ್ಮರ್ ಟೈಮಲ್ಲಿ ನಾವು ಈ ಹಾಫ್ ಸ್ಲೀವ್ಸ್ ಹಾಕೋದ್ರಿಂದ ಸೆಕೆ ಅಷ್ಟು ಆಗೋದಿಲ್ಲ, ಅದರಿಂದ ಈ ರೀತಿ ಹೊಲಿತಾ ಇದ್ದೀನಿ. ಸುಮ್ಮನೆ ಕೂತ್ಕೊಳ್ಳೋಕ್ಕಿಂತ, ಟಿವಿ ನೋಡಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈ ಥರ ಸ್ಟಿಚ್ ಮಾಡೋದಾ ಅಂತ ಮಾಡ್ತಾಯಿದ್ದೀನಿ. ಸ್ಟಿಚ್ ಮಾಡಬೇಕಾದ್ರೆ ಒಂದೇ ಸಮನೆ ನಮ್ಮ ಮನೆಯಿಂದ ಫೋನ್ ಬರ್ತಾನೇ ಇತ್ತು. ಒಂದು ವಾರದಿಂದ ನಮ್ಮ ಅಜ್ಜಿ, ನಮ್ಮ ತಾಯಿಯವರ ತಾಯಿಗೆ ತುಂಬ ಹುಷಾರಿರಲಿಲ್ಲ. ಅವರು ನಮ್ಮ ಮಾಮ ಮನೇಲೇ ಇರೋದು, ಅಂದರೆ ನಮ್ಮ ತಾಯಿಯವರ ತಮ್ಮನ ಮನೇಲೇ ಇರೋದು ಅವರು. ಅವ್ರಿಗೆ ಎಲ್ಲ ನೋಡ್ಕೊಳ್ಳೋದು ಅವರೇನೆ. ಸರಿ, ನಾವು ಯಾವಾಗಲಾದರೂ ಹೋದರೆ ನೋಡ್ಕೊಂಡು ಬರ್ತಾಯಿದ್ದೋ. ಈಗ ತುಂಬ ಸೀರಿಯಸ್ ಆಗಿದೆ ಅಂತ ಹೇಳಿದ್ರು. ಅವ್ರಿಗೆ 96 ಏಜ್ ಆಗಿತ್ತು. ನಾನು 8 ಇಯರ್ಸ್ ಅಂದ್ಕೊಂಡಿದ್ದೀನಿ. ಆಮೇಲೆ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು, ಅವ್ರು ಹೇಳ್ತಾಯಿದ್ರು 8 ಇಯರ್ಸ್ ಅಲ್ಲ 96 ಅಂತಂದರು. ಅಯ್ಯೋ, ಇನ್ನೊಂದು 4 ವರ್ಷ ಇದ್ದಿದ್ರೆ 100 ರೀಚ್ ಆಗ್ತಿತ್ತಲ್ಲ ಅಂದ್ಕೊಂಡೆ. ಆದರೆ ಅಜ್ಜಿಗೆ ಆಗ್ತಾ ಇರಲಿಲ್ಲ, ಒಂದೊಂದಾಗಿ ಪ್ರಾಬ್ಲಮ್ ಆಗ್ತಾ ಬರ್ತಿತ್ತು. ಹುಷಾರೇನಿರಲಿಲ್ಲ. ಒಂದ್ಸರಿ ಮಂಚದಿಂದ ಬಿದ್ದ ಮೇಲೆ ಅವ್ರಿಗೆ ಸ್ವಲ್ಪ ಕುತ್ಕೊಂಡೇ ಇರೋಂಗೆ ಆಗ್ಬಿಡ್ತು ಅವ್ರಿಗೆ. ಅದರಿಂದ ನೋಡ್ಕೊಂಡು ಬರೋದ ಅಂತ ಕರಿತಾನೇ ಇದ್ದರು ಫ್ರೆಂಡ್ಸ್. ಇದ್ರ ಜೊತೆಗೆ ನೋಡಿ ಟೀ ಶರ್ಟ್ನ ಹೊಲ್ದಿದ್ದೀನಿ, ಯಾವ ರೀತಿ ಇದೆ ಅಂತ ಕಮೆಂಟಲ್ಲಿ ತಿಳಿಸಿ friends. Hello friends, welcome back to my channel. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಮೈಸೂರಿಗೆ ಹೋಗೋದ ಅಂತಿದ್ದೀವಿ. ನಮ್ಮ ಅಜ್ಜಿಗೆ ತುಂಬ ಹುಷಾರಿಲ್ಲ, ನಮ್ಮ ತಾಯಿಯವರ ತಾಯಿಗೆ ತುಂಬ ಹುಷಾರಿಲ್ಲ. ಆದ್ದರಿಂದ ಹೋಗೋದ ಅಂತ ನೋಡ್ಕೊಬರೋದ ಅಂತ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಫಸ್ಟು ನಮ್ಮ ಯಜಮಾನ್ರು ಇನ್ನೂ ಕೆಲಸದಿಂದ ಬಂದಿಲ್ಲ, ಅವ್ರು ಬಂದಮೇಲೆ ಹೋಗೋದ ಅಂದ್ಕೊಂಡಿದ್ದೀವಿ. ನೋಡಿ, ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀವಿ. ಮಕ್ಕಳು ರೆಡಿ ಆಗಿಬಿಟ್ರು. ಹಿಂಗೆ ರೆಡಿ ಆದರು. ಸರಿ, ಹೋಗೋದ ಅಂದ್ಕೊಂಡಿದ್ದೀನಿ. ಟೈಮ್ ನೋಡಿ ಎಷ್ಟಾಗ್ತಾ, 6:45 ಆಗಿದೆ. ನೋಡಿದ್ರೆ ನಮ್ಮ ಯಜಮಾನ್ರು ಇನ್ನೂ ಬಂದಿಲ್ಲ. ನಮ್ಮ ತಂಗಿ ಮನೆಯವ್ರು ಕೂಡ ಬರ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ರಾತ್ರಿ ಹತ್ಬಿಟ್ರೆ ನಮಗೆ ಈಸಿ. ರಾತ್ರಿ ಹೋದರೆ ಬಸ್ಸು ಸ್ವಲ್ಪ ಫ್ರೀ ಆಗಿರುತ್ತೆ, ಇಲ್ಲಾಂದರೆ ತುಂಬ ರಶ್ ಆಗುತ್ತೆ ಬಸ್ಸು, ಸ್ಯಾಟಲೈಟ್ ಬಸ್ಸು. ಯಾಕಂದರೆ ಈಗ ತುಂಬ ಜನ ಲೀವ್ಗೆ ಹೋಗ್ತಾ ಇರ್ತಾರೆ ಊರಿಗೆಲ್ಲ, ಅದರಿಂದ ಬೆಳಗ್ಗೆ ಹೊತ್ತು ಆಗಲ್ಲ, ತುಂಬ ಕ್ಯೂ. ಈಗ ಫ್ರೀ ಟಿಕೆಟ್ ಮಾಡಿದಾಗಿಂದ ತುಂಬ ರಶ್ ಆಗ್ತಾ ಇದೆ ಮೈಸೂರು ಬಸ್ ಸ್ಟ್ಯಾಂಡಲ್ಲಿ. ಅದರಿಂದ ಏನು ಮಾಡ್ತಾ ಇದ್ದೀವಿ, ನೈಟ್ ಹೋದರೆ ಸ್ವಲ್ಪ ಖಾಲಿ ಇರುತ್ತೆ ಅಂತ ಈಗ ಹೋಗ್ತಾ ಇದ್ದೀವಿ. ಇನ್ನು ಓಲಾ ಬುಕ್ ಮಾಡಿಲ್ಲ. ಈಗ ನಮ್ಮ ಯಜಮಾನ್ರು ಬಂದಮೇಲೆ ಅವ್ರು ರೆಡಿ ಆಗಿಬಿಟ್ಟು ಕೆಲಸದಿಂದ ಬರ್ತಾರೆ. ಅವರು ಬಂದಮೇಲೆ ನಾಳೆ ಅವರು ರಿಟರ್ನ್ ಬಂದ್ಬಿಡ್ತಾರೆ, ನಾವು ಮಾತ್ರ ಅಲ್ಲೇ ಇರ್ತೀವಿ. ಫಸ್ಟು ನಾಳೆ ಹೋಗಿ ನಮ್ಮ ಅಜ್ಜಿನ ಹೋಗಿ ನೋಡ್ಕೊಂಡು ಬಂದ್ಬಿಡ್ತೀವಿ. ತುಂಬ ಸೀರಿಯಸ್ಸು ಅಂತ ಹೇಳ್ತಾ ಇದ್ರು, ಅವ್ರಿಗೆ ಇದೆ. ಅದರಿಂದ ಹೋಗಿ ನೋಡ್ಕೊಂಡು ಬರೋದ ಒಂದ್ಸರಿ, ಚೆನ್ನಾಗಿದ್ದಾಗಲೇ ಒಂದ್ಸರಿ ನೋಡ್ಕೊಳ್ಳೋದ ಅಂತ ಹೋಗ್ತಾ ಇದ್ದೀವಿ.
ಮಕ್ಕಳಿಗೆ
ಒಂದು 18ಗೆ ಲೀವ್ ಕೊಟ್ಬಿಟ್ರು, 18 ಡೇಟ್ಗೆ ಲೀವ್ ಆಗೋಯ್ತು. ಆದರೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ದುಡ್ಡೆಲ್ಲ ರೆಡಿ ಮಾಡ್ಕೋಬೇಕಲ್ವ ಹೋಗಬೇಕು ಅಂದರೆ, ಅದರಿಂದ ರೆಡಿ ಆಗ್ತಾನೇ ಇರಲಿಲ್ಲ. ದುಡ್ಡು ಏನಕ್ಕಾದರೂ ಪ್ರಾಬ್ಲಮ್ ಬರ್ತಾನೆ ಇತ್ತು. ಸರಿ, 1000 ರುಪೀಸ್ ಅದನ್ನು ತಗೊಂಡು ಈಗ ಹೋಗ್ತಾ ಇದ್ದೀವಿ. ನೋಡೋದನ್ನು ಹೋಗಿ ಬೆಳಿಗ್ಗೆ ಹೋಗಿ ನಮ್ಮ ಅಜ್ಜಿನ ನೋಡೋಕೆ ಹೋಗ್ತಾ ಇದ್ದೀವಿ. ಅವತ್ತು ಫಂಕ್ಷನ್ ಆಯ್ತಲ್ಲ, ಇಲ್ಲಿ ನೋಟಿಸ್ ಎಲ್ಲ ಇಟ್ರಲ್ಲ, ಒಂದು ಎಂಗೇಜ್ಮೆಂಟ್ ಆಯ್ತಲ್ಲ, ಅವ್ರ ಮನೇಲೇ ಇರೋದು ನಮ್ಮ ಅಜ್ಜಿ. ಅಲ್ಲಿ ಹೋಗ್ತಾ ಇದೀವಿ ನೋಡೋಕ್ಕೆ.
ಫ್ರೆಂಡ್ಸ್. ಇದಾದಮೇಲೆ ಮೈಸೂರಲ್ಲಿ ಸಿಗ್ತೀನಿ. ನೋಡೋದ ಯಾವ ಥರ ಇದೆ ಅವ್ರದ್ದು ಹೆಲ್ತ್ ಅಂತ. ಆ ವಿಡಿಯೋನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿ ಸ್ವಲ್ಪ ನನಗೆ ವಿಡಿಯೋ ಹಾಕೋಕ್ಕಾಗಲ್ಲ ಅನ್ಸುತ್ತೆ, ಯಾಕಂದರೆ ಅಲ್ಲಿ ವೈಫೈ ಕನೆಕ್ಷನ್ ಇಲ್ಲ. ಅದರಿಂದ ಮನೆಗೆ ಬಂದಮೇಲೆ ನಾನು ಎಡಿಟ್ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನನಗೊಂದು ಮೋಟಿವೇಶನ್ ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡ್ತಾರೆ, ತೆಗಿತಾರೆ, ಮಾಡ್ತಾರೆ, ತೆಗಿತಾರೆ, ಆ ಥರ ಎಲ್ಲ ಮಾಡ್ತಾರೆ. ಯಾಕೆ ಅಂತ ಗೊತ್ತಾಗಲ್ಲ. ಸರಿ, ಪರವಾಗಿಲ್ಲ, ನಮಗೆ ಯಾವಾಗ ರೀಚ್ ಆಗುತ್ತೋ ನೋಡೋದ, 1000 ಸಬ್ಸ್ಕ್ರೈಬರ್ ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ. ನಾನು ಪ್ರಯತ್ನ ಬಿಡಬಾರ್ದು ಅಂತ ಟ್ರೈ ಮಾಡ್ತಾ ಇರ್ತೀನಿ. ಆದರೆ ಮೊದಲೆಲ್ಲ ದಿನ ವಿಡಿಯೋ ಹಾಕ್ತಾ ಇದ್ದೆ. ಈಗ ಸ್ವಲ್ಪ ಜಾಸ್ತಿ ಕೆಲಸ ಇರೋದ್ರಿಂದ ದಿನ ಹಾಕೋಕ್ಕಾಗ್ತಾ ಇಲ್ಲ. 2 ದಿವಸಕ್ಕೊಂದ್ಸರಿ, 3 ದಿನಕ್ಕೊಂದ್ಸರಿ ಈ ಥರ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಆದರೂ ಕೂಡ ಒಬ್ರೊಬ್ರು ಪಾಪ ಸಬ್ಸ್ಕ್ರೈಬ್ ಮಾಡ್ಕೋತಾ ಇದ್ದಾರೆ. ಅವ್ರಿಗೆಲ್ಲ ತುಂಬ thank you so much. ಹಾಗೇನೆ ಮಾಡದೇ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.